ಫ್ರೆಂಡ್ಸ, ಇವತ್ತಿನ vlogನ ಸ್ಟಾರ್ಟ್ ಮಾಡೋಕ್ಕಿಂತ ಮೊದಲ ಒಂದು ಬರ್ತಡೇ ವಿಶ್ ಅದ ರೀ, ಅದನ್ನು ವಿಶ್ ಮಾಡಿಬಿಡಮ್ರಿ. ಒಬ್ರಾಗ ಕಮೆಂಟ್ ಹಾಕಿ ಹೇಳ್ಯಾರ್ರಿ, ಇವತ್ತು ಅವ್ರ ಮಗಳದ ಬರ್ತಡೇ ಅಂತ್ರಿ. ಅವ್ರ ಮಗಳ ಹೆಸರು ಬಂದುಬಿಟ್ಟು ಪೂರ್ಣಿಮಾ ಅಂತ ಹೇಳ್ಬಿಟ್ಟು. ಹುಟ್ಟು ಹಬ್ಬದ ಹಾರ್ದಿಕ ಹಾರ್ದಿಕ ಶುಭಾಶಯಗಳು ಪೂರ್ಣಿಮಾ. ನೂರು ವರ್ಷ ಸುಖವಾಗಿ ಸಂತೋಷವಾಗಿ ನಗ್ನಗ್ತಾ ಬಾಳೋ ಪುಟ್ಟ. ಹುಟ್ಟು ಹಬ್ಬದ ಹಾರ್ದಿಕ ಹಾರ್ದಿಕ ಶುಭಾಶಯಗಳು ಪೂರ್ಣಿಮಾ. ಈಗ ನೋಡ್ರಿ ಎಲ್ಲ ಕೆಲಸ ಮಾಡ್ಕೊಂಡ ಈಗ ದೇವ್ರಿಗೆ ಹೋಗಕ್ಕೆ ರೆಡಿ ಆಗಿದೆ ನೋಡ್ರಿ. ಈಗ ಸದ್ ನೋಡ್ರಿ ಸೀರೆ ಹಾಕೊಂಡೇನ್ರಿ, ಹೊಸದ ಹಾಕೊಂಡ ರೆಡಿ ಆಗಿದೆ ರೀ. ನಮ್ಮ ಸಮ್ಮಗ್ನು ರೆಡಿ ಮಾಡೇನ್ರಿ. ಮತ್ತು ನೈವೇದ್ಯಕ್ಕೆ ಏನೇನು ಬೇಕು ಎಲ್ಲ ರೆಡಿ ಮಾಡ್ಕೊಂಡೇನ್ರಿ. ನೈವೇದ್ಯಕ್ಕೆ ಏನೇನೆಲ್ಲ ರೆಡಿ ಮಾಡ್ಕೊಂಡೇನಂತ ಭೀ ಅದನ್ನು ತೋರಿಸ್ತೀನಿ ರೀ. ಮತ್ತು ನಮ್ಮ ಕಡೆಗೆ ಪೂಜೆ ಯಾವ ರೀತಿ ಮಾಡ್ತೀವಿ, ಹುತ್ತಿಗೆ ಹೋಗಿ ಯಾವ ರೀತಿ ಹಾಲು ಹಾಕ್ತೀವಿ, ಯಾವ ರೀತಿ ಪೂಜೆ ಮಾಡ್ತೀವಿ, ಮತ್ತು ಮನೆಗೆ ಬಂದಮೇಲೆ ಯಾವ್ಯಾವ ಪೂಜೆ ಮಾಡ್ತೀವಿ, ಪ್ರತಿಯೊಂದನ್ನು ಇವತ್ತು ನಿಮ್ಮ ಜೊತೆ ಶೇರ್ ಮಾಡ್ಕೋತಾ ಇದ್ದೀನಿ ರೀ. ವಿಡಿಯೋ ಮಾತ್ರ ಸ್ಕಿಪ್ ಮಾಡ್ಲಾರ್ದ ನೋಡ್ರಿ. ನಮ್ಮ ಕಲಬುರ್ಗಿ ಸೈಡ ನಾವು Nagara Panchami ಹಬ್ಬಕ್ಕೆ ಯಾವ ರೀತಿ ವಿಶೇಷ ಪೂಜೆ ಮಾಡ್ತೇವೆ ಅಂತೇಳಿ ನಿಮ್ಗೆ ಗೊತ್ತಾಗ್ತದೆ ರೀ. ಇಲ್ಲಿ ನೋಡ್ರಿ ಈಗ ನೈವೇದ್ಯಕ್ಕೆ ನಾ ಅಂದ್ರೆ ಈಗ ಹುತ್ತಿಗೆ ಹೋಗಕ್ಕೆ ನೈವೇದ್ಯಕ್ಕೆ ಎಲ್ಲನೂ ರೆಡಿ ಮಾಡ್ಕೊಂಡು ನೋಡ್ರಿ. ಇಲ್ಲಿ ಗಂಗಳದಾಗ ಒಂದು ಚರ್ಗಿ ನೀರು ತೊಗೊಂಡಿನಿ ರೀ, ಇಲ್ಲೇ ಸೈಡಿಗೆ ಇಟ್ಟಿನಿ ರೀ ನೀರು, ಮತ್ತು ಒಂದು ತೆಂಗಿನಕಾಯಿ ಇಲ್ಲಿ ಸೈಡಿಗೆ ಇಟ್ಟಿನಿ ರೀ. ಇದು ನೋಡ್ರಿ ನೈವೇದ್ಯ ನೋಡ್ರಿ. ಇಲ್ಲಿ ಕಡುಬು ಅಂದ್ರೆ ಹುರುನ್ ಕಡುಬು ರೀ, ಇವ ಕುದಿಸಿರೋ ಹುರುನ್ ಕಡುಬು, ಇವ ನಾಗರ ಹೆಡಿ ರೀ ಕುದಿಸಿರೋದ, ಅದು ಭೀ ಮೈದಾ ಹಿಟ್ಟಿಲಿಂತ. ಇದು ಚಕ್ರಿ ಮೈದಾ ಹಿಟ್ಟಿಂದ ರೀ, ಇದು ಭೀ ಇದು ಕುದಿಸಿರೋದು. ಇವೆಲ್ಲ ನೈವೇದ್ಯಕ್ಕೆ ತೊಗೊಂಡು ಹೊಲತ್ನಿ. ಇಲ್ಲಿ ಹಂಗನೂಲ್ ರೀ, ಊದಿನ ಕಡ್ಡಿ ಮತ್ತು ಜೋಳದಳ್ಳು, ನವಣಿ ಅನ್ನ, ಏನಂತಾರೆ ಭಂಡಾರ, ಕುಕ್ಮ, ಆಕಳ ಹಾಲು ರೀ, ಹಾಲು ಎರಿಯಕ್ಕೆ ಆಕಳ ಹಾಲು ರೀ. ಇದಿಷ್ಟು ನೈವೇದ್ಯಕ್ಕೆ ರೆಡಿ ಮಾಡ್ಕೊಂಡಿದ್ದೀವಿ ನೋಡ್ರಿ. ಈಗ ಈಗ ಹುತ್ತಿಗೆ ಹೋಗಮ್ರಿ. ಈಗ ನೋಡ್ರಿ ನಾವು ಹುತ್ತಿಗೆ ಪೂಜೆ ಮಾಡಕ್ಕೆ ಬಂದಿದ್ದೇವ್ರಿ. ಈ ಕಡೆ ಬಾ ಸಮು. ಸಮು ನಾನು ಹುತ್ತಿಗೆ ಪೂಜೆ ಮಾಡಕ್ಕೆ ಬಂದಿರಿ. ಅದ್ರ ಹೋದ ವರ್ಷ ನಾನು ವಿಡಿಯೋ ನೋಡಿದವ್ರಿಗೆ ಗೊತ್ತಿರ್ತಾರೆ ನಾನು ಎಲ್ಲಿ ಪೂಜೆ ಮಾಡಿದೆ ಅಂತೇಳಿ. ಈ ವರ್ಷನೂ ಅಲ್ಲೇ ಪೂಜೆ ಮಾಡತ್ತೀನಿ ರೀ. ಆದ್ರೆ ಹುಲ್ಲು ಬೆಳೆದು ಬಿಟ್ಟದ್ರಿ ಭಾಳ. ನಾನು ನಿನ್ನೆ ಬಂದು ನೋಡ್ಲಿಲ್ಲ ರೀ. ಇಲ್ಲಿ ಇಲ್ಲಿ ನೋಡ್ರಿ ಹುಲ್ಲಾಗ್ಬಿಟ್ಟದ್ರಿ ಎಲ್ಲ ಕಡೆಗೆ. ಅದಕ್ಕೆ ಇಲ್ಲೇ ಒಂದು ಸ್ವಲ್ಪ ಹುಲ್ಲು ಬಾಜು ಮಾಡಿ ಇಲ್ಲೇ ಪೂಜೆ ಮಾಡ್ತೀನಿ ನೋಡ್ರಿ. ಈಗ ಇಲ್ಲಿ ನೋಡ್ರಿ ನಮ್ಮ ಸಮೂನು ರೆಡಿಯಾಗಿ ಬಂದು ನಿಂತಾನ್ರಿ. ಹಾಯ್ ಮಾಡಿ ಸಮು, ಹಾಯ್. ಇಲ್ಲಿ ನೋಡ್ರಿ ಈ ರೀತಿವ ಐದ ಕಲ್ಲುಗಳು ತೊಗೊಂಬರ್ಬೇಕ್ರಿ. ಇಲ್ಲಿ ನೋಡ್ರಿ ಹುಲ್ಲಾಗ್ಬಿಟ್ಟದ್ರಿ ಪೂರ್ತಿ ಹುತ್ತಿನ ಗಡ್ಡಿ ಮೇಲೆ ಏನು ಕಾಣಿಸಲಾಗ್ಯದ್ರಿ ಇಲ್ಲಿ ಹುತ್ತಿನ ಗಡ್ಡಿನೇ ಆ ರೀತಿ ಹುಲ್ಲಾಗ್ಬಿಟ್ಟದ್ರಿ. ಈಗ ಇವು ಕಲ್ಲುಗಳು ಇಡ್ಬೇಕ್ರಿ, ಐದು ಕಲ್ಲು ಇಲ್ಲಿ.
ಅವಿ ತೊಲ್ಲಿ ತೊಂಬಲ್ಲಿ
ಓಪು ಹ್ಮ್ ನೀರ್ ಅವು ಬೇಡ, ನೀರ್ ತಗೊಂಬ ಮೊದಲು. ನೀರ್ ತಾ, ಹಾಂ ನೀರ್ ತಾಪು.
ಮೊದಲು
ನಮ್ಮ ಸಮೂ ಎಲ್ಲ ನೈವೇದ್ಯ ತಂತಂದು ಕುಡ್ಕೋತನ್ರಿ. ಇದು ಇಲ್ಲೇ ಅಲ್ಲ ನೀರ್ ತಾ.
ಅತ್ತ
ಈಗ ನೋಡ್ರಿ ತೊಳಿಬೇಕ್ರಿ.
ವ್ರತ ತಲಾಕು ಹ್ಮ್
ಹ್ಮ್ ಅದು ಕುಕಮ್ ಡಬ್ಬಿ ತಾ ಸೊಕಾಸ್. ಆ ಡಬ್ಬಿ ತಾ, ಪೂರ ಡಬ್ಬಿ ತಾ. ಹ್ಮ್ ತಾಪು ತಾ.
ತಾತ ತಾತ ಅವ ತಾತ ಅವ
ಹ್ಮ್ ಈಗ ನೋಡ್ರಿ ನಾನು ಕುಕ್ಮ ಹಚ್ಚಕತ್ತೀನಿ ರೀ.
ತಾತ ಅವ
ತಾತ ಇಲ್ಲಪ್ಪ ಹೋಗ್ಯಾನ,
ಅಲ್ಲಿ
ತಾತ ಹೋಗಿಲ್ಲ, ಮ್ಯಾಗ ಹೋಗ್ಯಾನ ಜಜ್ಜಿ ಬಲ್ಲಿ. ನಮ್ ಸಮೂ ನೋಡ್ರಿ ಇವತ್ತ ಹಬ್ಬದ ದಿವ್ಸ ಅವ್ರ ತಾತಾಗ ನೆನ್ಸಕತ್ತನ್ರಿ. ಇದ ಫಸ್ಟ್ ಹಬ್ಬ ರೀ, ನಮ್ಮ ಮೊದಲನೇ ಹಬ್ಬ ರೀ. ನಮ್ ತಂದೆ ಕಳ್ಕೊಂಡ್ ನಾವ್ ಮಾಡಕತ್ತಿರೋದು. ಮನ್ಯಾಗ ಎಲ್ಲರಿಗೂ ಬೇಜಾರದ, ಆದ್ರ ಮಾಡ್ಲೇಬೇಕಲ್ರಿ, ಹಂಗಾಗಿ ಮಾಡಕತ್ತಿದೇವ್ರಿ, ಬಿಡಾಕ್ ಬರಂಗಿಲ್ಲ ಅಂತೇಳಿ. ಈಗ ಕುಕ್ಮ ಹಚ್ಚಿ ಇಲ್ಲೇ ಭಂಡಾರ ಹಚ್ಚಕತ್ತೀನಿ ನೋಡ್ರಿ. ಕುಕ್ಮ ಭಂಡಾರ ಹಚ್ಚಕತ್ತೀನ್ರಿ. ಈಗ ಇವ್ ಕುಕ್ಮ ಭಂಡಾರ ಹಚ್ಚಿಮೇಲ್ರಿ ಯಾರು
ಅವ ಅವ ಊಟ ಬರಲ್ಲ. ಅವ ತಾತ.
ತಾತ ಊಟ ಮಾಡಲ್ಲ, ನೀ ಇಲ್ಲೇ ನಿಂದ್ರಪ್ಪ, ನಂಗೆ ಹಂಗ ತೋತೀನಿ ಸರ್ ನೀ.
ಹ್ಮ್ ಅವ ತಾತ ಹಂಗ್ ಬರ್ತಾನ ಊಟ.
ಹ್ಮ್
ತಾತ ಹಂಗ್ ಬರ್ತಾನ ಊಟ.
ಈಗ ನೋಡ್ರಿ ಅವಕ್ಕ ಬಂಡ್ರ ಕುಕ್ಮ ಹಚ್ಚಿದ್ಮೇಲ್ರಿ ಈಚಿ ಕಡೆಗೆ ಒಂದ ನಾಗರ ಹಿಡಿ ಇಡ್ಬೇಕ್ರಿ. ಮತ್ತ ಈಚಿ ಕಡೆಗೆ ಒಂದು ನಾಗರ ಹಿಡಿ ರೀ, ಆಚಿ ಕಡೆಗೆ ಒಂದ್ ಚಕ್ರಿ. ನೀ ಸುಮ್ ಸರಿ, ದೂರ ಸರಿ ಅಪ್ಪು, ಏ ದೂರ ಸರಿ ನೀ
ತಿಲ್ಲಿ
ಬೇಡ ತಗೋಬಾರ್ದು, ಇನ್ನ ಪೂಜೆ ಮಾಡ್ಬೇಕು.
ಚಕ್ರಿ.
ಈಗ ಸರಿ ಇದು.
ಮತ್ತಿಲ್ಲಿ
ಈಗ ಅವಕ್ಕ ಈಗ ನಾವು ಚಕ್ಕ ಅದು ಮಾಡಿನಲ್ರಿ ನಾಗರ ಹಿಡಿ ಅದು. ಈಗ ಅವಕ್ಕ ಅವಕ್ಕೂ ಕುಂಕುಮ ಅದು ಎಲ್ಲ ಹಚ್ಬೇಕ್ರಿ.
ಇಲ್ಲಿ
ವರ್ಷಕ್ಕೊಮ್ಮೆ ಬರೋ Nagara Panchami ನಾಡಿಗೆ ದೊಡ್ಡದಂತ್ರಿ. ನೀ ಈ ಕಡೆ ಸರಿ ಸಮ್, ನೀ ಆ ಕಡೆ ಹೋಗಿ ಮುಳ್ಳು ಇಲ್ಲಿ ಮತ್ತ ಹೋಗ್ ಸರಿ ಸರಿ, ನಾ ಪೂಜೆ ಮಾಡಿ ಬರ್ತೀನಿ ಅಲ್ಲಿ ನಡಿ.
ತಿನ್ನುತ್ತೇವೆ. ನಂಗ ನಂಗ
ಅಪ್ಪು ಕಡೆ ಬಿ ತಾಲಿ. ಈಗ ಹಂಗ್ನೂಲ್ ಹಾಕ್ಬೇಕ್ರಿ ದೇವ್ರಿಗೆ. ದೊಡ್ಡದು ರೀ, ಇದು ದೊಡ್ಡದು.
ನಂಗ
ಈಗ ನೋಡ್ರಿ ಇವ ಹಂಗ್ನೂಲ್ ಮಾಡಿನಲ್ರಿ, ಇಲ್ಲಿ ಎರಡು ಹಂಗ್ನೂಲ್ ಹಾಕ್ಬೇಕ್ರಿ ದೇವ್ರಿಗೆ. ಈ ಸರಿ ಅಪ್ಪು,
ಅದು ಉಳ್ಳಾಗ್ತ ನಂಗೆ ಉಳ್ಳಾಗ್ತ ನಂಗೆ ಉಳ್ಳಾಗ್ತ ಗಂಧವಿ ಅಲ್ಲಿ ಮೂಲವ ಗಂಧವಿ
ಅಲ್ಲಿ ಕಡೆ ಬಿ ತಾಲಿ
ನಂಗೆ ತಿನ್ನುತ್ತೇವೆ ತಿನ್ನುತ್ತೇವೆ.
ಮುಳ್ಳಿಗೆ ಹೋಗ್ಬಾರ್ದು. ಈಗ ಉದ್ಬತ್ತಿ ಹಚ್ತೀನಿ ರೀ. ಗಾಳಿ ಒಂದ್ ಬಿಟ್ಟದ್ರಿ.
ನಾ ಬರ್ತೀನಿ.
ಎಲ್ಲೇ ನಿಂದ್ರು, ಇಲ್ಲಿ ಮುಳ್ಳವ ಬರ್ಬೇಡಿ, ಅಲ್ಲೇ ನಿಂದ್ರು.
ನಾ ಹಿಂಗೆ ಹಿಂಗೆ.
ಹಿಂಗೆ ಹಿಂಗೆ ಬೇಡ,
ನಾನು ಬರ್ಬೋದು.
ನೀ ಆಮೇಲೆ ಮಾಡಕತ್ತಿ. ನೀ ಆ ಕಡೆ ನಿಂದ್ರು, ದೂರ ಈ ಕಡೆ ನಿಂದ್ರು, ತಳಗ ಮುಳ್ಳವ ಅಲ್ಲಿ. ಈಗ ನೋಡ್ರಿ ನಾನು ನೈವೇದ್ಯ ಇಡ್ಲಿತ್ತೀನಿ ದೇವ್ರಿಗೆ. ನೋಡ್ರಿ ಈ ರೀತಿ ನೈವೇದ್ಯ ಹಿಡ್ದ ಇಲ್ಲಿ ಊದಿನ ಕಡ್ಡಿ ಚುಚ್ಚಿ ಈಗ ಏನ್ ಮಾಡ್ಬೇಕಂತಂದ್ರಿ, ಇವು ಒಳ್ಳೆನವಲ್ರಿ, ಒಳ್ಳೆಗಳ ಇಲ್ಲಿ ಹಾಕ್ಬೇಕ್ರಿ.
ನಾನು ಬರ್ತೀನಿ. ನಂಗೆ ಉಳ್ಳಾಕ ಹಾಕೊಡು.
ಹಾಕ್ಬಿಟ್ಟು ಇದು ಮಾಡಿರುವಂತ ನವಣಿ ಅನ್ನ ಮತ್ತ ಎರಡು
ನಂಗೆ ಉಳ್ಳಾಕ್ತ.
ಕಡುಬು
ನಂಗೆ ಉಳ್ಳಾಕ್ತ.
ಇವು ದೇವ್ರ ಮುಂದೆ ಇಡ್ಬೇಕ್ರಿ. ಇಟ್ಬಿಟ್ಟ ಈಗ ಹಾಲು ಹಾಕ್ತೀನಿ ನೋಡ್ರಿ.
ನಂಗೆ ಉಳ್ಳಾಕ್ತ.
ನೀ ಈ ಕಡೆ ಬಾ, ನಾ ಕೊಡ್ತೀನಿ. ಆ ಕಡೆ ಬಾ, ಹಿಂದ್ ಬಾ, ಆ ಕಡೆ ಬಾ, ಆ ಕಡೆ ಸರಿ, ನೀ ಆ ಕಡೆ ಬಾ, ಪೂರಾ ಆ ಕಡೆ ಬಾ.
ನಂಗೆ ಉಳ್ಳಾಕ್ತ.
ಈಗ ನೋಡ್ರಿ ನಾನು ಇಲ್ಲಿ ದೇವ್ರಿಗೆ ಹಾಲು ಹಾಕಾಕತ್ತೀನಿ.
ನಂಗೆ ಉಳ್ಳಾಕ್ತ. ನಂಗೆ ಉಳ್ಳಾಕ್ತ. ಊಟ ಮಾಡು ಮುಳುಗುತ್ತಿ.
ಈಗ ಹಾಲು ಹಾಕೋದೈತ್ ನೋಡ್ರಿ. ಈಗ ಹಾಲು ಹಾಕಿ ಆ ತೆಂಗಿನಕಾಯಿ ತಗೊಂಬ ಹೆಂಗ್. ಮತ್ತೊಮ್ಮೆ ಹಾಲು ಹಾಕ್ತೀನಿ ರೀ. ಐದು ಸರ್ತಿ ಆಗ್ತದೆ ಒಟ್ಟು. ಈಗ ಹಾಲು ಹಾಕಿನ್ರಿ. ಈಗ ಕಾಯಿ ಹೊಡಿಬೇಕ್ರಿ. ಇದು ಗಂಗಳ ಕಾಯಿ ಇಡಪ್ಪ,
ಊಟ ಮಾಡು ಗೊತ್ತಿ.
ಆ ಕಡೆ ತಾಗಿಡು, ಮನೆಗೆ ಹೋಗಿ.
ಮನೆಗೆ ಹೋಗೋಣ.
ಇಲ್ಲಿ ಕಾಯಿ ಹೊಡಿಕತ್ತೀನಿ ನೋಡ್ರಿ.
ಇಲ್ಲ ಊಟ.
ನೀರ್ ಕುಡಿತೀವಿ ಸಪೋರ್ಟ್ ಹೆಂಗೆ ನೀರ? ಬಾ ಪಟ್ನೆ ಬಾ. ನಾನೇ.
ನಂಗೆ ಹೌದು.
ಈಗ ನಮಸ್ಕಾರ ಮಾಡ್ತೀನಿ.
ಅದು ನಾನು ಬರ್ತೀನಿ.
ಹೆಣ್ಮಕ್ಳಿಗೆ Nagara Panchami ಬಂದ್ರನ ತವ್ರ ಮನಿ ನೆನಪಾಗೋದ್ರಿ. ಈ ತಾಯಿಗೆ ಬೇಡ್ಕೊಂಡ್ರ ತವ್ರ ಮನೆಗೆ ಒಳ್ಳೇದ್ ಮಾಡ್ತಾರ ಅಂತ ಹೇಳ್ತಾರ. ಈ ತಾಯಿಗ ಹೆಣ್ಮಕ್ಳು ಬೇಡ್ಕೊಳಕ ಬರೋದ ತವ್ರ ಮನಿ ಬಗ್ಗೆದಾಗ ಎಲ್ಲಾರು ಬೇಡ್ಕೊಳ್ಳೋದ ತವ್ರ ಮನಿ. ಈಗ ಹಾಲು ಎರ್ದಂಗ ಹಾಲು ಉಕ್ಕದಂಗ ನಮ್ಮ ತವ್ರ ಮನಿ ಉಕ್ಲಿ ಅಂತ ಹೇಳಿನ ಎಲ್ಲ ಪ್ರತಿಯೊಂದು ಹೆಣ್ಮಕ್ಳು ಬೇಡ್ಕೊಳ್ಳೋದ್ರಿ. ನಾನು ಕೂಡ ದೇವ್ರಿಗೆ ಅದನ್ನೇ ಬೇಡ್ಕೊಳ್ಳೋದು. ಈಗ ನೋಡ್ರಿ ಪೂಜೆ ಆಗ್ಯದ್ರಿ. ಪೂಜೆ ಇಲ್ಲಿ ಯಾವ ರೀತಿ ಮಾಡಿದ್ನಿ ಅಂತ ಹೇಳಿ ನಾನು ಇವಾಗ ಸನಿಲಿಂತ Nagara Panchami ಹಬ್ಬಕ್ಕೆ ನಮ್ಮ ಕಲಬುರ್ಗಿ ಸೈಡ ನಾವು ಯಾವ ರೀತಿ ಪೂಜೆ ಮಾಡ್ತೀವಿ ಅಂತ ಹೇಳಿ ಇವಾಗ ತೋರಿಸ್ತೀನಿ ರೀ. ಮತ್ತೆ ಇನ್ನ ಮನ್ಯಾಗ ಪೂಜೆ ಅದ ರೀ, ಅದನ್ನ ಯಾವ ರೀತಿ ಮಾಡ್ತೀವಿ ಅಂತ ಹೇಳಿ ಪ್ರತಿಯೊಂದನ್ನು ಶೇರ್ ಮಾಡ್ಕೊತೀನಿ ರೀ. ಇಲ್ಲಿ ನೋಡ್ರಿ ಇವತ್ತ ನಾನು ಯಾವ ರೀತಿ ಪೂಜೆ ಮಾಡಿದೆ ನೋಡ್ರಿ. ಇಲ್ಲಿ ಹೊತ್ತಿನ ಗಡ್ಡಿಗೆ ಬಂದ ಈ ರೀತಿ ಪೂಜೆ ಮಾಡ್ತಾರೆ ನಮ್ಮ ಕಡೆಗೆ. Nagara Panchami ಹಬ್ಬಕ್ಕೆ ಮಾಡೋ ಪೂಜೆ ನೋಡ್ರಿ ಇದು. ಹುತ್ತಿನ ಗಡ್ಡಿ ಇಷ್ಟು ದೊಡ್ಡದದ ರೀ, ಮನಾರ ಪೂರ್ತಿ ಅರ್ಧ ಗಿಡಕ್ಕೆ ಹೋಗ್ಯದ್ರಿ. ಆದ್ರೆ ಇದು ಪೂರ್ತಿ ಹುಲ್ಲು ಬೆಳೆದ ಅದು ಕಾಣಿಸಲಾಗ್ಯದ್ರಿ ಸರಿಯಾಗಿ. ಈಗ ಪೂಜೆ ಅಂತ ಐತ್ರಿ. ಈಗ ಮನೆಗೆ ಹೋಗಿ ಪೂಜೆ ಮಾಡಮ್ರಿ. ಈಗ ನೋಡ್ರಿ ಮನ್ಯಾಗ ಪೂಜೆ ಮಾಡ್ಲಕ್ಕ ಈಗ ಇಲ್ಲಿನ ಮನೆಗೆ ಪೂಜೆ ಮಾಡ್ಲಕ್ಕೂ ಇಲ್ಲಿ ಒಂದು ಐದು ಕಲ್ಲು ತೊಗೋಬೇಕ್ರಿ. ಈಗ ಇಲ್ಲಿಂದ ಒಂದು ಐದು ಕಲ್ಲು ಮತ್ತು ಕರ್ಕಿ ರೀ, ಕರ್ಕಿ ಇರ್ತದಲ್ರಿ, ಕರ್ಕಿ ತೊಗೋಬೇಕ್ರಿ. ಈಗ ನೀರೇ ತೊಗೊಂಬಂದಿಲ್ರಿ, ಅದೇ ಚರ್ಗಿ ಒಳಗೆ ಐದು ಕಲ್ಲು ಮತ್ತು ಕರ್ಕಿ ಹಾಕೋಬೇಕ್ರಿ. ಈಗ ನಾನು ಕಲ್ಲು ಮತ್ತು ಕರ್ಕಿ ತೊಗೋತೀನಿ ರೀ. ಈಗ ನೋಡ್ರಿ ನಾನು ಹುತ್ತಿನ ಗಡ್ಡಿನಿಂದ ತೊಗೊಂಬಂದಿರೋ ಕಲ್ಲುಗಳ್ರಿ ಇವ. ಅಂದ್ರೆ ಅಲ್ಲಿ ಅಲ್ಲಿ ಇದ್ದಿರುವಂತ ಕಲ್ಲುಗಳ ತೊಗೊಂಬಂದ ಈ ರೀತಿ ತೊಳೆದಿದೇವ್ರಿ ಇವಾಗ. ಇವು ಇಲ್ಲಿ ಐದು ಕಲ್ಲುಗಳು ತೊಗೊಂಬಂದಿನ್ರಿ ನಾನು. ನೋಡ್ರಿ ಈಚೆ ಕಡೆಗೆ ಮೂರ್ರಿ, ಈಚೆ ಕಡೆಗೆ ಎರಡು ಇಡ್ತೀನಿ. ಮತ್ತ ಇವಾಗ ಹೊಸ್ತು ತೊಳಿಬೇಕು.
ಏ ಅವ ಕೊಡ್ತಾನೆ, ನೀ ಹೋಗ್ರು ಹೋಗ್ರು.
ಮತ್ತ ಇದು ಕರ್ಕಿ ತಗೊಂಬಂದಿನಲ್ರಿ ಅಲ್ಲಿ, ಇದು ಇದು ಕರ್ಕಿ ನೋಡ್ರಿ, ಇದು ಈ ರೀತಿ ಬಾಕಲ್ ಮೇಲೆ ಹಾಕ್ಬೇಕ್ರಿ.
ಕೊಡ್ತೀವಿ ಅಂತ ಹೇಳಕ್ ಬಿಡತನ. ನೀವು ನೀವು ಕೂಡ್ತಾರ, ಅಲ್ಲೇ ಇರು ನೀ.
ಒಂದ್ ಸ್ವಲ್ಪ ಬಿಗರ್ಕಿ ಹಾಕಿ. ಈಗ ನೋಡ್ರಿ ಇಲ್ಲಿನೂ ನಾಗರಡಿ ಮತ್ತ ಚಕ್ಕ ಅದಾವಲ್ರಿ. ಇಲ್ಲಿ ನೋಡ್ರಿ ಈ ರೀತಿ ಚಕ್ಕು ಮತ್ತ ನಾಗರಡಿ, ಈಚೆ ಕಡೆ ಒಂದ್ ಚಕ್ಕು ನಾಗರಡಿ ಇಟ್ಟು ಇವಾಗ ಕುಂಕುಮ ಹಚ್ಬೇಕ್ರಿ. ಈಗ ನೋಡ್ರಿ ಇಲ್ಲಿ ನಾಗರಡಿ ಅದಲ್ರಿ, ಇದು ನಾಗರಡಿ ಹಚ್ಬೇಕು, ಇದು ಚಕ್ಕಿಗೆ ಹಚ್ಬೇಕ್ರಿ. ಈಗ ಬಂಡಾರ ಹಚ್ಚಕತ್ತೀನಿ ನಾನು. ಈಚೆ ಕಡೆ ಹಚ್ತೀನಿ
ಕಡ್ಡಿ ಹಚ್ಚಿರಿ, ಹಾಲು ಹಾಕಿರಿ.
ಭಂಡಾರ ಕುಂಕುಮ ಎರಡು ಹಚ್ಬೇಕ್ರಿ. ನೋಡ್ರಿ ಎರಡೆರಡು ಸತಿ ಭಂಡಾರ, ಎರಡೆರಡು ಸತಿ ಕುಂಕುಮ ಹಚ್ಚಿ. ಈಗ ನೋಡ್ರಿ ಉದಿನ ಬಡಿ ಉದಿನ ಕಡಿ ಹಚ್ಬೇಕ್ರಿ. ಇಲ್ಲೇ ಒಲೆಗ್ ಬೆಂಕಿ ಅದ ರೀ, ಉದಿನ ಕಡಿ ಹಚ್ಕೋತೀನಿ.
ಹರಿ.
ಈಗ ನೋಡ್ರಿ, ಊದಿನ ಕಡ್ಡಿ ಹಚ್ಚ ತಗೊಂಡಿನ್ರಿ. ಈಗ ಹಂಗನೂಲ್ರಿ, ಇದು ಒಂದ್ ನನಗ್ರಿ, ಒಂದು ಅವ್ವಾಗ, ಇನ್ನೊಂದ ಇಲ್ಲಿ ನೋಡ್ರಿ, ಈಚೆ ಕಡೆಗೆ ಒಂದ ಹಂಗನೂಲ್ ಹಾಕ್ತೀನ್ರಿ, ಮತ್ತ ಈಚೆ ಕಡೆಗೆ ಒಂದ್ ಹಂಗನೂಲ್ ಹಾಕ್ತೀನ್ರಿ. ಹಾಕಿ ಈಗ ಇದ ಅಲ್ಲಿಗೆ ಹೊತ್ತಿಗೆ ತಗೊಂಡ್ ಹೋಗ್ಬೇಕ್ರಿ. ಇಲ್ಲಿ ಹೊಸ್ತಲಿಗೆ ಮಾಡೋ ನೈವೇದ್ಯನು ಅಲ್ಲಿಗೆ ಎರಡು ಕಡಬು ಮತ್ತ ಅನ್ನ ಎಲ್ಲ ತಗೊಂಡಿನಲ್ರಿ. ಇದೇ ನೈವೇದ್ಯ ಈಗ ಇಲ್ಲಿ ಹಿಡಿತೀನಿ. ಈಗ ನೋಡ್ರಿ, ಆ ಇವು ಕಡಬು ಇಲ್ಲೇ ಈಚೆ ಕಡೆ ಒಂದ್ ಕಡೆ ಇರ್ಬೇಕಲ್ಲ. ಹ್ಮ್
ಹ್ಮ್.
ಈಗ ನೋಡ್ರಿ, ಈಗ ನೈವೇದ್ಯ ಹಿಡಿದಿರೋ ಕಡಬು ಈಚೆ ಕಡೆಗೆ ಒಂದ ಮತ್ತ ಈಚೆ ಕಡೆಗೆ ಒಂದ ಇಡ್ಬೇಕ್ರಿ. ಇಲ್ಲೇ ಇಟ್ಟು ಈಗ ನವಣಿ ಅನ್ನ ಹಾಕ್ಬೇಕ್ರಿ. ಎರಡ್ ಎರಡ್ ಸರ್ತಿ ನವಣಿ ಅನ್ನ ಹಾಕ್ಬೇಕ್ರಿ. ಹಾಕಿ ಈಗ ಅಳ್ಗೊಡ್ರಿ, ಇವ ಇವ ಅಳ್ ಹಾಕ್ಬೇಕ್ರಿ. ಈಚೆ ಕಡೆ ಈಚೆ ಕಡೆ ಸೇಮ್ ಈಗ ಅಲ್ಲಿ ಹುತ್ತಿನ ರೆಡಿ ಮಾಡಿ ಬರ್ತೇವಲ್ರಿ, ಅದೇ ರೀತಿ ಪೂಜೆ ರೀ. ಈಗ ಹಾಲು ಹಾಕ್ಬೇಕ್ರಿ. ಈಗ ನೋಡ್ರಿ, ನಾನು ಹಾಲು ಹಾಕಕತ್ತೀನಿ. ಈಚೆ ಕಡೆಗೊಮ್ಮೆ ಮತ್ತ ಈಚೆ ಕಡೆಗೂ ಹಾಲು ಹಾಕ್ಬೇಕು. ಮನ್ಯಾಗ ಬಿ ಹಾಕ್ಬೇಕು ಹಾಲು, ಮನ್ಯಾಗ ಬಿ ಹಾಕ್ಬೇಕು ಹಾಲು.
ಹಾಕು.
ಈಗ ಹಾಲು ಹಾಕೋದೈತ್ರಿ. ಈಗ ಈಗ ಇದು ಹಂಗ್ನೂಲ ಪೂಜೆ ಐತಲ್ರಿ. ಇವಾಗ ಇದು ಹಂಗ್ನೂಲ ಹಾಕೋಬೇಕ್ರಿ ಕೊಳ್ಳಾಗ.
ಬರಬರ.
ಈಗ ಬಲ್ಗಲಿಟ್ಟು ಮನೆಗೆ ಹೋಗ್ಬೇಕ್ರಿ.
ಈಗ ನೋಡ್ರಿ, ಬಾಕಲ್ ಪೂಜೆ ಮಾಡಿದ್ಮೇಲೆ ಈಗ ತವ್ರ ಮನೆಯವರ ಹೆಣ್ಮಕ್ಳಿಗೆ ಕೊಬ್ಬರಿ ಮತ್ತು ಕೊಬ್ ಕುಬ್ಸ ಕೊಡೋವಂಥದ್ದು ಒಂದು ಪದ್ಧತಿ ರೀ ನಮ್ಮ ಕಲ್ಬುರ್ಗಿ ಸೈಡ. ಈಗ ಹುತ್ತಿಗೆ ಹಾಲ್ಯಾರ್ದು ಬಂದು ಹೆಣ್ಮಕ್ಳಿಗೆ ಈ ರೀತಿ ಕೊಬ್ಬರಿ ಕುಬ್ಸ ಕೊಡ್ತಾರೆ ರೀ. ಆದ್ರೆ ಇವತ್ತು ನನಗಾಗಿರುವಂಥ ಕಷ್ಟ ಅಂತೂ ಯಾರಿಗೂ ಬರಬಾರ್ದಂತ ನಾನು ಕೇಳ್ಕೊಳಕ್ಕೆ ಇಷ್ಟಪಡ್ತೀನಿ ರೀ. ಯಾಕಂದ್ರೆ ಇವತ್ತಿನ ಕಷ್ಟ ಅಂತೂ ನನ್ನ ಕೈಲಿಂದ ಹೇಳ್ಕೊಳಕ್ಕೆ ಆಗದೆ ಇರೋವಂಥ ಕಷ್ಟ ರೀ. ಇವತ್ತು ನಮ್ಮ ಅಮ್ಮನಿಗಾಗಲಿ ನನಗಾಗಲಿ ಅಷ್ಟು ದುಃಖ ಆಗಿತ್ತು ರೀ ಇವತ್ತು. ನಮ್ಮಮ್ಮ ಅಂತಂದ್ರೆ ನಾನು ಇಲ್ಲಿ ಒಳಗೆ ಕೂತ್ಕೊಂಡ ನಾನು ಇದನ್ನು ಮಾಡ್ಕೊಳಕತ್ರ ನಮ್ಮಮ್ಮ ಫುಲ್ಲು ದುಃಖದೊಳಗೆ ಅಳ್ಳಕತ್ತಾರ ರೀ. ಅವ್ರು ಒಂದೇ ಸಮನ ಅಳ್ಳಕತ್ತಾರ ಅವ್ವ ಅಂತಂದ್ರೆ. ಆದರೆ ನಾನು ಕೂಡ ತಡ್ಕೊಂಡ ಇದನ್ನೆಲ್ಲ ಇಟ್ಕೊಳಕತ್ತೀನಿ ರೀ ಇವಾಗ. ಯಾಕಂದ್ರೆ ಇದು ಸಂಪ್ರದಾಯ ಬಿಡಬಾರ್ದು ಅಂತೇಳಿ ಅಂದ್ಕೊಂಡು ನಾನಾ ಕುಂಕುಮ ಹಚ್ಕೊಂಡು ನಾನಾ ಕೊಬ್ಬರಿ ಕುಬ್ಸ ಇಟ್ಕೊಂಡೀನಿ ರೀ. ಯಾಕಪ್ಪ ಅಂತಂದ್ರೆ ಇವತ್ತು ನಾನು ಪ್ರತಿ ವರ್ಷ ಹಾಲೆರ್ದು ಬಂದು ನಮ್ಮ ಅಮ್ಮನ ಕೈಲಿಂದ ನಾನು ಕೊಬ್ಬರಿ ಕುಬ್ಸ ತಗೋತಿದ್ರಿ. ಆದ್ರೆ ಅಪ್ಪನ ಕಳ್ಕೊಂಡಿರೋ ಸಲುವಾಗಿ ಈ ವರ್ಷ ನಾನು ಅಮ್ಮನ ಕೈಲಿಂದ ಕೊಬ್ಬರಿ ಕುಬ್ಸ ತಗೊಳ್ಳೋವಂಥ ಭಾಗ್ಯನ ಕಳ್ಕೊಂಡು ಬಿಟ್ಟಿದ್ದೀವಿ. ಈ ವರ್ಷ Nagara Panchami ಹಬ್ಬಕ್ಕೆ ನಮ್ಗೆ ಇಂಥ ಒಂದು ದಿನ ಬರ್ತದೆ ಅಂತೇಳಿ ನಾನು ಯಾವತ್ತೂ ಅಂದ್ಕೊಂಡಿರ್ಲಿಲ್ಲ ರೀ. ಆದ್ರೆ ನನಗೂ ಕೂಡ ಇಷ್ಟ ದುಃಖ ಆಲತ್ರಿ. ಆದ್ರೆ ನಾನು ಅದನ್ನೆಲ್ಲ ತಡ್ಕೊಂಡು ಇವಾಗ ಸಂಪ್ರದಾಯ ಅಂತೇಳಿ ನಾನು ಇದನ್ನು ನನ್ನ ಕೈಯಾರ ನಾನೇ ಮಾಡ್ಕೊಳಕತ್ತೀನಿ ರೀ. ಯಾಕಂದ್ರೆ ನಮ್ಮ ಅಮ್ಮನಿಗಂತೂ ಇಷ್ಟು ದುಃಖ ಆಗ್ಯದ ರೀ. ಹೊರಗೆ ಕುಂತಾರ್ರಿ ಅವರು, ಅಷ್ಟು ಅಳ್ಳಕತ್ತಾರ ಅವರು. ಆದ್ರೆ ನಾನು ಇದನ್ನು ತಗೊಂಡು ಅಮ್ಮನ ಹತ್ರ ಹೋಗ್ತೀನಿ ರೀ ಇವಾಗ. ಮೊದ್ಲು ಅಪ್ಪನ ಕಳ್ಕೊಂಡಿರೋ ಸಲುವಾಗಿ ನಮಗೆ ಇವಾಗ ಎಂಥ ಪರಿಸ್ಥಿತಿ ಬಂದದ ನೋಡ್ರಿ. ನಮ್ಮ ಅಮ್ಮನ ಕೈಲಿಂದ ನಾನು ಪ್ರತಿ ವರ್ಷ ಕೊಬ್ಬರಿ ಕುಬ್ಸ ತೊಗೋತಿದ್ರಿ ನಾನು. ಯಾಕಂದ್ರೆ ನಮ್ಮ ತಂಗಿ ದೂರಳ ರೀ, ಆಕಿಗೆ ಹಬ್ಬಕ್ಕೊಮ್ಮೆ ಬರೋಕ್ಕಾಗ್ತಿರ್ಲಿಲ್ಲ. ನಾನು ಇಲ್ಲೇ ಇರ್ತಿದ್ನಲ್ರಿ. ಪ್ರತಿ ವರ್ಷ ಪೂಜೆ ಮಾಡಿ ನಮ್ಮ ಅಮ್ಮನ ಕೈಲಿಂದ ನಾನು ಕೊಬ್ಬರಿ ಕುಬ್ಸ ತೊಗೋತಿದ್ದೆ. ಆದರೆ ಈ ವರ್ಷ ನಮ್ಗೆ ಇಂಥ ಪರಿಸ್ಥಿತಿ ನಮ್ಮ ಅಪ್ಪನ ಕಳ್ಕೊಂಡು ಬಂದದ. ಈ ರೀತಿ ಪರಿಸ್ಥಿತಿ ಬೇರೆ ಯಾವುದೇ ಹೆಣ್ಮಕ್ಳಿಗೂ ಬರಬಾರ್ದಂತ ನಾನು ಆ ದೇವರಲ್ಲಿ ಕೇಳ್ಕೊತೀನಿ ರೀ.